ಈ ಕಾರ್ಯಕ್ರಮಕ್ಕೆ ಬಂದಿರೋ ಶಿವಣ್ಣನ ಅಭಿಮಾನಿಗಳಿಗೆ ನಿಮ್ಮ ಬಜರಂಗಿಯ ಮಂತ್ರವಾದಿ ವಜ್ರಕಾಯ ಹುಜೂರ್ ಮಫ್ತಿಯ ಸಿಂಗನ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರಗಳು. ನಾನೀಗ ಲಾಸ್ಟ್ ಪ್ರೆಸ್ ಮೀಟಲ್ಲಿ ನಾನು ಶಿವಣ್ಣನ ಮನೇಲಿ ಒಂದು ಮಾತು ಹೇಳಿದೆ. ಈ ಭೈರತಿ ರಣಗಲ್ ಸೇರಿ ನಾನು ಒಟ್ಟು ನಾಲ್ಕು ಸಿನಿಮಾ ಮಾಡಿದ್ದೀನಿ ಶಿವಣ್ಣನ ಜೊತೆಗೆ. ನಿಮ್ಮ ಪ್ರೀತಿ ಎಷ್ಟು ಸಿಕ್ಕಿದೆ ನನಗೆ ಅಂದ್ರೆ, ಬಜರಂಗಿ ಹಿಟ್ ಮಾಡಿದೀರಾ, ವಜ್ರಕಾಯ ಹಿಟ್ ಮಾಡಿದೀರಾ, ಮಫ್ತಿನ ಬ್ಲಾಕ್ ಬಸ್ಟರ್ ಮಾಡಿದೀರಾ. ಖಂಡಿತ ಭೈರತಿ ರಣಗಲ್ನ ನೀವೆಲ್ಲರೂ ಬ್ಲಾಕ್ ಬಸ್ಟರ್ ಮಾಡೇ ಮಾಡ್ತೀರ ಅನ್ನೋ ನಂಬಿಕೆ ನನಗಿದೆ. ನಾನು ಎಷ್ಟು ಅದೃಷ್ಟವಂತ ಅಂದ್ರೆ, ಶಿವಣ್ಣ ಅವ್ರ ಜೊತೆ ನಾಲ್ಕು ಸಿನಿಮಾ ಅಂದ್ರೆ ಹತ್ತತ್ರ ಒಂದು ನೂರ ನಲವತ್ತು ದಿನ ಕೆಲಸ ಮಾಡಿದ್ದೀನಿ. ಯಾವ ಆರ್ಟಿಸ್ಟ್ಗೆ ಆ ಅದೃಷ್ಟ ಸಿಗುತ್ತಾ ನನಗೆ ಗೊತ್ತಿಲ್ಲ ಅಣ್ಣ, ನನಗೆ ಆ ಅದೃಷ್ಟ ಸಿಕ್ಕಿದೆ. ನಾನು ನಿಮ್ಮಿಂದ ತುಂಬಾ ವಿಷಯ ಕಲ್ತಿದ್ದೀನಣ್ಣ. ಒಬ್ಬ ನಟನಾಗಿ ನಿಮ್ನ ಎಷ್ಟು ಇಷ್ಟಪಡ್ತೀನೋ ಅದಕ್ಕಿಂತ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ನಿಮ್ಮನ್ನ ಅದಕ್ಕಿಂತ ಜಾಸ್ತಿ ಇಷ್ಟಪಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಣ್ಣ. ಗೀತಕ್ಕ, ಎರಡ್ ಸಾವಿರದ ಹದಿನೈದು ವಜ್ರಕಾಯಿಂದ ನನಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ, ಈಗಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಪ್ರೊಡಕ್ಷನ್ ಅಲ್ಲಿ ನನಗೆ ಅವಕಾಶ ಕೊಡೋದಕ್ಕೆ ತುಂಬಾ thanks ಅಕ್ಕ. ಹಾಗೆ ನರ್ತನ್ ಸರ್, ನನಗೆ ಮಫ್ತಿದಿ ಡೈಲಾಗ್ಸ್ ಕಡಿಮೆ ಇದೆ. ನಾನು ಒಂದ್ಸರಿ ಫ್ರೇಮ್ಗೆ ಎಂಟರ್ ಆದಾಗ ನನಗೆ ಎಷ್ಟೋ ಜನ ಶಿವಣ್ಣನ ಅಭಿಮಾನಿಗಳು ಹೇಳಿದ್ರು, ಸರ್ ಶಿವಣ್ಣನ ಸಿನಿಮಾಲಿ ಎಷ್ಟೋ ಜನ ಅವ್ರ ಹಿಂದೆ ಬೆನ್ನಿಂದ ನಿಂತಿದ್ದಾರೆ ಸರ್, ಆದ್ರೆ ನೀವು ನಿಂತಾಗ ಕಾಣಿಸೋ ಒಂದು ಚಾರ್ಮು ಬೇರೆ ಎಲ್ಲೂ ನಾನು ನೋಡಿಲ್ಲ ಸರ್ ಅಂತ. ನನಗನ್ಸುತ್ತೆ ಪಾತ್ರ ಪೋಷಣೆ ನಮ್ಮ ನರ್ತನ್ ಸರ್ ಹಾಗೆ ಮಾಡಿದ್ದಾರೆ. ನಾನು ಒಂದ್ಸರಿ ಸಿಂಗ ಗೆಟಪ್ ಹಾಕೊಂಡು ಶಿವಣ್ಣ ನೋಡ್ತಾ ಇದ್ರೆ ನನಗೆ ಆ ಭೈರತಿ ರಣಗಲ್ ರಾಮನ್ ತರ ಕಾಣಿಸ್ತಾ ಇರ್ತಾರೆ. ನಾನು ಅವ್ರ ಬಂಟ ಆಂಜನೇಯ ಸ್ವಾಮಿ ಏನೋ ಅಂತ ಆಟೋಮೆಟಿಕ್ ಆಗಿ ನನ್ನ ದೇಹ ಒಂದು ಕುದಿಯಕ್ ಸ್ಟಾರ್ಟ್ ಆಗುತ್ತೆ. ರಾಮ ಕಣ್ಣಲ್ಲಿ ನನಗೆ ಏನ್ ಸಿಗ್ನಲ್ ಕೊಡ್ತಾರೋ ನಾನು ಮಾಡಕ್ ಸಿದ್ಧ ಅಂತ. Thank you so much Narthan sir ಅಂತ ಅದ್ಭುತವಾದ ಒಂದು ಪಾತ್ರ ಕೊಟ್ಟಿದ್ದಕ್ಕೆ. ನವೆಂಬರ್ ಫಿಫ್ಟೀನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.